ನಮಸ್ಕಾರ ಪುಟಾಣಿಗಳೇ, ಹೇಗಿದ್ದೀರಾ? ಇವತ್ತು ನಾನು ಯಾವ ಕತೆ ಹೇಳ್ತೀನಿ ಅಂತ ಕಾಯ್ತಾ ಇದ್ದೀರಾ ಅಲ್ವಾ? ಇವತ್ತು ನಾನು ನಿಮಗೊಂದು ಒಳ್ಳೆ ಕತೆನ, ನೀತಿ ಇರುವಂತಹ ಕತೆನ ಹೇಳಕ್ಕೆ ಬಂದಿದ್ದೀನಿ. ಹೇಳಾ?
ಒಬ್ಬ ಸೌದೆ ಮಾರೋವನು ನದಿ ತೀರದಲ್ಲಿ ಮರ ಕಡಿಯೋಕ್ಕೆ ಹೋಗ್ತಾನೆ. ಮರ ಕಡಿಯೋದಕ್ಕೆ ಕೊಡ್ಲಿನ ಎತ್ತಿದ ತಕ್ಷಣ ಒಂದು ಧ್ವನಿ ಕೇಳುತ್ತೆ ಅವನಿಗೆ, ನನ್ನನ್ನು ಕಡಿಬೇಡ ಕಡಿಬೇಡ, ನಾನು ನಿನಗೊಂದು ಶಂಖನ ಕೊಡ್ತೀನಿ, ಅದನ್ನು ಊದಿದ್ರೆ ನೀನೇನು ಕೇಳ್ತೀಯೋ ಅದೆಲ್ಲ ಸಿಗತ್ತೆ ಅಂತ. ಆದರೆ ಒಂದೇ ಒಂದು ಆ ಶಂಖ ನಿನಗೆ ಕೊಟ್ಟರೆ ನಿನಗೇನು ಸಿಗುತ್ತೋ ನಿನ್ನ ಪಕ್ಕದ ಮನೆಯವ್ರಿಗೆ ಅದ್ರ ಎರಡರಷ್ಟು ಸಿಗುತ್ತೆ ಅಂತ ಆ ಧ್ವನಿ ಹೇಳುತ್ತೆ. ಸರಿ, ಸೌದೆ ಮಾರೋವನು ಹಾಗೆ ಆಗಲಿ ಅಂತ ಆ ಮರನ ಕಡಿಯೋದಿಲ್ಲ. ಅವನಿಗೆ ಅಲ್ಲಿ ಒಂದು ಶಂಖ ಸಿಗುತ್ತೆ. ಆ ಶಂಖ ಸಿಕ್ಕ ತಕ್ಷಣ ಅವನು ಮನೆಗೆ ಹೋಗ್ತಾನೆ. ಅಲ್ಲಿ ಶಂಖ ಊದ್ಬಿಟ್ಟು ನನಗೆ ನೂರು ರೂಪಾಯಿ ಮತ್ತು ಒಳ್ಳೆ ಊಟ ಬೇಕು ಅಂತ ಕೇಳ್ತಾನೆ. ತಕ್ಷಣವೇ ಅದು ಬಂದ್ಬಿಡತ್ತೆ. ಆದರೆ ಪಕ್ಕದ ಮನೆಯವನಿಗೆ ಇವುಗಳ ಎರಡರಷ್ಟು ಸಿಕ್ಕಿದೆ ಅಂತ ಅವನಿಗೆ ತಿಳಿಯತ್ತೆ. ಹೀಗೆ ಸೌದೆ ಮಾರೋವನು ಏನೇ ಕೇಳಿದ್ರೂ ಅದರ ಎರಡರಷ್ಟು ಪಕ್ಕದ ಮನೆಯವನಿಗೆ ಸಿಗ್ತಾ ಇರತ್ತೆ. ಸೌದೆ ಮಾರೋವನು ಒಂದು ಸಾರಿ ನನಗೊಂದು ಅರಮನೆ ಬೇಕು ಅಂತಾನೆ. ಕೂಡಲೇ ಅವನು ದೊಡ್ಡ ಅರಮನೆಯಲ್ಲಿರ್ತಾನೆ. ಆದರೆ ಅವನ ಪಕ್ಕದ ಮನೆಯವನು ಇನ್ನೂ ದೊಡ್ಡ ಅರಮನೆಯಲ್ಲಿರೋದು ನೋಡಿ ಅವನಿಗೆ ಸಿಟ್ಟು ಬಂದ್ಬಿಡುತ್ತೆ. ನನ್ನ ಒಂದು ಕಣ್ಣು ಹೋಗಲಿ ಅಂತ ಕೇಳ್ಕೊತಾನೆ. ತಕ್ಷಣ ಅವನ ಪಕ್ಕದ ಮನೆಯವನದು ಎರಡು ಕಣ್ಣುಗಳು ಹೋಗ್ಬಿಡುತ್ತೆ. ಈಗ ಸೌದೆ ಮಾರೋವನು ಏನು ಮಾಡ್ತಾನೆ, ನನ್ನ ಮನೆ ಮುಂದೆ ಒಂದು ದೊಡ್ಡ ಬಾವಿ ಬರಲಿ ಅಂತ ಹೇಳ್ತಾನೆ. ಹಾಗೇ ಆಗತ್ತೆ. ನೆರೆ ಮನೆಯವನು ಅಂದರೆ ಪಕ್ಕದ ಮನೆಯವನು ಇರ್ತಾನಲ್ಲ, ಅವನು ಕುರುಡನಾಗ್ಬಿಟ್ಟಿರ್ತಾನಲ್ಲ, ಅವನ ಮನೆ ಮುಂದೆ ಬಾವಿ ಇರೋದನ್ನು ಅವನು ನೋಡೋಕ್ಕಾಗೋದೇ ಇಲ್ಲ. ಆ ಬಾವಿಲಿ ಬಿದ್ದು ಸತ್ತು ಹೋಗ್ಬಿಡ್ತಾನೆ. ಈ ಸೌದೆ ಮಾರೋವನಿಗೆ ತುಂಬ ಸಂತೋಷ ಆಗ್ಬಿಡುತ್ತೆ. ಅವನು ಆ ಸಂತೋಷದಲ್ಲಿ ಹಾಗೇ ನಿದ್ದೆ ಮಾಡ್ತಾನೆ. ನಿದ್ದೆ ಮಾಡಿ ಎದ್ದಾಗ ನೋಡ್ತಾನೆ, ಅವನ ಅರಮನೆ ಐಶ್ವರ್ಯ ಎಲ್ಲ ಮಾಯವಾಗ್ಬಿಟ್ಟಿರುತ್ತೆ. ಮೊದಲಿನ ಹಾಗೆ ಹಳೇ ಗುಡಿಸಲಿನಲ್ಲೇ ಇರ್ತಾನೆ. ಆವಾಗ ಅವನಿಗೆ ತುಂಬ ಬೇಜಾರಾಗ್ಬಿಡುತ್ತೆ, ದುಃಖ ಆಗುತ್ತೆ. ಅಯ್ಯೋ, ನನ್ನ ಕೆಟ್ಟ ಬುದ್ಧಿಯಿಂದ ನನಗೆ ಸಿಕ್ಕಿದ ಎಲ್ಲನೂ ಹಾಳು ಮಾಡ್ಕೊಂಬಿಟ್ಟೆ, ಅಸೂಯೆ ಪಟ್ಬಿಟ್ಟೆ, ಬೇರೆಯವ್ರಿಗೆ ನನಗಿಂತ ಜಾಸ್ತಿ ಸಿಗುತ್ತೆ ಅಂದಾಗ ಅದನ್ನು ಸಹಿಸ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೆ ದೇವರು ನನಗೆ ಕೊಟ್ಟಿದ್ದ ಐಶ್ವರ್ಯ ಎಲ್ಲ ವಾಪಸ್ ಕಿತ್ಕೊಂಡ್ಬಿಟ್ಟಿದ್ದಾನೆ ಅಂತ ತುಂಬ ದುಃಖ ಪಟ್ಕೊಂಡು ಆಮೇಲೆ ಮೊದಲಿನ ಹಾಗೇ ಜೀವನ ಮಾಡೋಕ್ಕೆ ಶುರು ಮಾಡ್ತಾನೆ.
ನೋಡಿದ್ರ ಮಕ್ಕಳೇ, ನಾವು ಯಾವಾಗಲೂ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸಬಾರ್ದು. ನಮಗೆಷ್ಟು ಸಿಗುತ್ತೆ ಅಷ್ಟರಲ್ಲಿ ನಾವು ತೃಪ್ತಿ ಪಡಬೇಕು. ನಮಗಿಂತ ಬೇರೆಯವ್ರ ಹತ್ರ ಜಾಸ್ತಿ ಇದೆ ಅಂದಾಗ ಅದನ್ನು ನೋಡಿ ನಾವು ಅಸೂಯೆ ಪಡಬಾರ್ದು. ನಮ್ಮ ಹತ್ರ ಎಷ್ಟಿರುತ್ತೋ ಅದನ್ನು ಆನಂದದಿಂದ ಉಪಯೋಗಿಸ್ಕೊಂಡು ಸಂತೋಷವಾಗಿರಬೇಕು. ಇಲ್ಲದೆ ಹೋದರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗತ್ತೆ ಅಲ್ವಾ ಮಕ್ಕಳೇ?
ಚೆನ್ನಾಗಿತ್ತ ಮಕ್ಕಳೇ ಕತೆ? ನಾಳೆ ದಿನ ಇನ್ನೊಂದು ಹೊಸ ಕತೆ ನಿಮಗೆಲ್ಲ ಹೇಳ್ತೀನಿ, ಆಯಿತಾ?